ವಾರದ ಕತೆ ಕಿಚ್ಚನ ಜೊತೆ ಮಾತುಕತೆಯಲ್ಲಿ ವಾರದ ಚಪ್ಪಾಳೆಯನ್ನು ಕಿಚ್ಚನಿಂದ ಗಿಟ್ಟಿಸಿಕೊಂಡಿದ್ದ ಗಿಲ್ಲಿಯು ಕೆಂಪೇಗೌಡ ಚಿತ್ರದಲ್ಲಿ ಸುದೀಪ್ ರವರು ಮೀಸೆಯನ್ನು ಬಿಟ್ಟಂತಹ ರೀತಿಯಲ್ಲಿ ಮೀಸೆಯನ್ನು ಬಿಟ್ಟು ವಾರವೆಲ್ಲ ಜನರಿಗೆ ಮನೋರಂಜನೆ ಕೊಡಲು ಸಿದ್ಧವಾಗಿದ್ದರು. ಗಿಲ್ಲಿ ನಟನ ಅರ್ಧ ಮೀಸೆಯನ್ನು ಮನೆ ಮಂದಿ ತೆಗೆದಿದ್ದಾರೆ. ಸೀಸನ್ ಹನ್ನೆರಡರಲ್ಲಿ ಗಿಲ್ಲಿ ನಟನು ಪಂಚಿಂಗ್ ಡೈಲಾಗ್ಗಳನ್ನು ನೀಡುತ್ತಾ ಜನರಿಗೆ ಪಕ್ಕಾ ವಿನ್ನರ್ ಗಿಲ್ಲಿಯೇ ಎನ್ನುವ ರೀತಿ ಆಟವಾಡುತ್ತಿದ್ದರು. ಆದರೆ ಗಿಲ್ಲಿಯ ಆಟದ ಜೊತೆ ಈ ಗಿಲ್ಲಿಯ ಅರ್ಧ ಮೀಸೆಗೆ ಕಂಟಕವಾದ ರಘು. ಹೌದು, ರಘು ಅವರು ಟ್ರಿಮ್ಮರ್ ಎಲ್ಲಿದೆ ಎಂದು ಗಿಲ್ಲಿಯನ್ನು ಕೇಳುತ್ತಾ ಕೇಳುತ್ತಾ ಗಿಲ್ಲಿಯನ್ನು ಎಲ್ಲರೂ ಸೇರಿ ಎಳೆದುಕೊಂಡು ಹೋಗಿ ಗಿಲ್ಲಿಯ ಅರ್ಧ ಮೀಸೆಗೆ ಟ್ರಿಮ್ಮರ್ ಹಾಕಿ ಅರ್ಧ ಮೀಸೆಯನ್ನು ತೆಗೆದು ಬಿಟ್ಟಿದ್ದಾರೆ. ಕೆಂಪೇಗೌಡರ ಅವತಾರದಲ್ಲಿ ಜನರನ್ನು ರಂಜಿಸಲು ರೆಡಿಯಾಗಿದ್ದ ಗಿಲ್ಲಿ ನಟನ ಅರ್ಧ ಮೀಸೆಯನ್ನು ತೆಗೆದು ಕೆಂಪೇಗೌಡರ ಅವತಾರಕ್ಕೆ ಬ್ರೇಕ್ ಹಾಕಿದ್ದಾರೆ. ಅಶ್ವಿನಿ ಗೌಡರವರು ಎಷ್ಟೇ ಕೂಗಾಡುತ್ತಿದ್ದರೂ ಗಿಲ್ಲಿಯ ನಗುವಿನಂತಹ ಡೈಲಾಗ್ಗಳನ್ನು ಜನ ಕೇಳುತ್ತಾ ಮನರಂಜಿಸುತ್ತಿದ್ದಾರೆ. ರಘು ಅವರು ಎಷ್ಟೇ ಶಕ್ತಿಶಾಲಿಯಾಗಿದ್ದರೂ ಅವರನ್ನು ಸಹ ಗಿಲ್ಲಿ ಕಾಡುತ್ತಾ ಪಂಚಿಂಗ್ ಡೈಲಾಗ್ಗಳನ್ನು ಹೊಡೆಯುತ್ತಿರುವುದು ಜನರಿಗೆ ಮನರಂಜನೆಯನ್ನು ಕೊಡುತ್ತಿದೆ.
ಈ ವಾರದ.
ವಾರದ ಕತೆ ಕಿಚ್ಚನ ಜೊತೆ ಹೇಗಿರುತ್ತೆ ಎಂಬುದು ಜನರ ಕುತೂಹಲಕ್ಕೆ ಕಾರಣವಾಗಿದೆ. ಅಶ್ವಿನಿ ಗೌಡರವರ ಆರ್ಭಟದ ಜೊತೆಗೆ ಗಿಲ್ಲಿಯ ಕಾಮಿಡಿ ಪಂಚಿಂಗ್ಗಳನ್ನು ನೋಡುತ್ತಿದ್ದ ಜನರಿಗೆ ವೈಲ್ಡ್ ಕಾರ್ಡ್ ಎಂಟ್ರಿಯ ಮೂಲಕ ಬಂದಿರುವ ಮ್ಯೂಟೆಂಟ್ ರಘು ಅಶ್ವಿನಿ ಗೌಡ.